ನಮಸ್ಕಾರ. ಪೈರಸಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಎಷ್ಟೋ ವಿಷಯಗಳನ್ನು ನಾವು ಹೊಸದಾಗಿ ಕಲಿತಾ ಇದ್ದೀವಿ. ಹಾಗೆಯೇ ಒಂದಷ್ಟು ಇನ್ಫಾರ್ಮೇಷನ್ಸ್ ನಮಗೆ ಲಾ ಆ್ಯಂಡ್ ಆರ್ಡ್ರಿಂದ ಇರ್ಬೋದು, ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟು ಆ್ಯಂಡ್ ಬ್ರಾಡ್ಕಾಸ್ಟಿಂದ ಇರ್ಬೋದು, ಆಮೇಲೆ ಬೇರೆ ಬೇರೆ ರೀತಿ Copyright act ಇರ್ಬೋದು, ಈ ಥರ ಎಲ್ಲನೂ ಒಂದಷ್ಟು ವಿಷಯಗಳನ್ನು ಕೆದಕ್ತಾ ಹೋಗ್ತಾ ಇದ್ದೇವೆ. ಆ್ಯಂಡ್ ಒಂದು ಸಮಿತಿ ಒಂದು ಸಂಸ್ಥೆಯಾಗಿ ರೂಪುಗೊಳ್ತಾ ಇದೆ. ಆಮೇಲೆ ಒಂದಷ್ಟು ಸ್ನೇಹಿತರು ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಿ, thanks a lot. And ನಾನು ದಯವಿಟ್ಟು ಇಲ್ಲಿ ನಾನು ಇರ್ಬೋದು, ಪಾವನ ಇರ್ಬೋದು, ಶಿವು ಇರ್ಬೋದು, ಅಥವಾ ದೃಷ್ಟಿ media ದಿಂದ ಮಾಡ್ತಾ ಇರುವಂಥ ಕೆಲಸ ನಮಿಗೋಸ್ಕರ ಅಲ್ವೇ ಅಲ್ಲ. ಅಫ್ಕೋರ್ಸ್ ನಮ್ಮ ಒಂದು ಸ್ವಾರ್ಥ ಏನಿದೆ, ನಮ್ಮ ಮುಂದಿನ ಸಿನಿಮಾಗಳು ಬರುತ್ತೆ, ನಾವು ಒಳ್ಳೆ ಸಿನಿಮಾಗಳನ್ನು ಮಾಡ್ತೀವಿ, ಪೈರಸಿ ಆಗಬಾರ್ದು. ಅದರ ಜೊತೆ ಕಂಪ್ಲೀಟ್ ಒಂದು ಚಿತ್ರರಂಗಕ್ಕಿರ್ಬೋದು ಅಥವಾ original content ಅಂತ ಯಾರು ಮಾಡ್ತಾರೆ, ಯಾರು ಕ್ರಿಯೇಟರ್ಸ್ ಇದ್ದಾರೆ, ಅವರಿಗೆ ಬಹಳ ಬಹಳ ಮುಖ್ಯ. ಯಾಕೆ ಅಂತೇಳಿ ಹೇಳಿದರೆ, ಹೀಗೇನೆ ಲಾಸ್ಟ್ ವೀಕಲ್ಲಿ ಎಲ್ಲ ಸೋಷಿಯಲ್ media ದಲ್ಲಿ ಇದು ನೋಡ್ತಾ ಇರಬೇಕಾದ್ರೆ ಸ್ನೇಹಿತರಾದ Rakshith Shetty ಅವರ ಮೇಲೆ ಒಂದು ಎಲಿಗೇಷನು ಬಂತು, ಒಂದು ಎಫ್ I R register ಆಯಿತು ಅಂತ ಆಯಿತು. ಆಮೇಲೆ ಅದಕ್ಕೆ ಅವರು ಪರಮೋ ಸ್ಟುಡಿಯೋ ಯಾರು ಪ್ರೊಡಕ್ಷನ್ ಸಂಸ್ಥೆ ಇದೆ, ಅದರಿಂದ ಅವರು ಒಂದು ಇದು ಏನೋ ಅದಕ್ಕೆ ಒಂದು ಉತ್ತರನೂ ಕೊಟ್ಟಿದ್ದಾರೆ ಸೋಷಿಯಲ್ media ದಲ್ಲಿ. ಬಟ್ ಈ ಕೇಸನ್ನ ಬಗ್ಗೆ ಮಾತಾಡೋದಿದ್ರೆ ನೋಡಿ, ಒಂದು Copyright act ಅಂತೇಳಿ ಹೇಳೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ ಹೇಳಿದರೆ, ಈಗದಿಂದ ಅಲ್ಲ, ಅದು ಮೊದಲಿಂದನೇ ಡಬ್ಬಿಂಗ್ ಸಿನಿಮಾ ಮಾಡೋದಿರ್ಬೋದು, ಅಥವಾ ಅದನ್ನು ರೀ ರೀಕ್ರಿಯೇಷನ್ ಮಾಡೋದಿರ್ಬೋದು, ಒಂದು ಸ್ಟೋರಿಯನ್ನು ಕದ್ದು ಮಾಡಿದ್ರಂತ ಇರ್ಬೋದು, ಅಥವಾ ಒಂದು ಇನ್ಸ್ಪಿರೇಷನ್ ಅಂತ ಇರ್ಬೋದು, ಅಥವಾ ಮ್ಯೂಸಿಕ್ ಅಂತ ತಗೊಂಡ್ರೆ ಅಲ್ಲಿಂದ ಕದ್ದು ತಗೊಂಡಿದ್ದಾನೆ ಅಂತ ಹೇಳುದು, ಅಥವಾ ಅದನ್ನೇ ಸೇಮ್ ಮೀಟ್ರ್ ಏನಿರುತ್ತೆ ಆ ಮೀಟ್ರಲ್ಲಿ ನಾವು ಬೇರೆ ರೀತಿಯಲ್ಲಿ ಕ್ರಿಯೇಟ್ ಮಾಡೋದಿರ್ಬೋದು, ಇಂಥದ್ದೆಲ್ಲ ಬರುತ್ತೆ. ಒಂದು ವಾಸ್ಟ್ ಸಬ್ಜೆಕ್ಟು. ಅಂಥದ್ರಲ್ಲಿ ಈಗ ಮೊನ್ನೆ ನೋಡಿದರೆ Rakshit Shetty ರ ಮೇಲೆ ಒಂದು ಎಫ್ I R ಆಯಿತು, ಒಂದು ಸಂಸ್ಥೆ ಆಡಿಯೋ ಕಂಪನಿಯವರು ಹಾಕಿದ್ರು. ಅಂದರೆ ಇದು ನಮ್ಮ ಟಾಪಿಕ್ಕಿಗೆ ನಾನು ಹೇಳ್ತಾ ಇರೋದು. ದಯವಿಟ್ಟು ಸಿನಿಮಾ ಮೇಕರ್ಸ್ ಇರ್ಬೋದು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು, ಸಿನಿಮಾ ಮೇಕರ್ಸ್, ದಯವಿಟ್ಟು ದಯವಿಟ್ಟು ಇದನ್ನು ಕೇಳ್ಕೊಳ್ಳಿ. ಅಂದರೆ ನಾನು ಎಲ್ಲರಿಗೂ ಗೊತ್ತಿದೆ, ಇದು ಗೊತ್ತಿಲ್ಲದಂತಹ ವಿಷಯ ಅಲ್ಲ. ಬಟ್ ಈವನ್ ಜನಗಳಿಗೂ ಒಬ್ಬ ಮೇಕರ್ ಆಗಿ ಅವನ ಕಷ್ಟ, ಸುಖ, ದುಃಖ, ಸಮಸ್ಯೆಗಳಿರ್ಬೋದು. ಸುಮ್ಮನೆ ಹೇಳ್ಬಿಡ್ತಾರೆ, ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿಲ್ಲ, ಏ ಸಿನಿಮಾ ಫ್ಲಾಪ್ ಅಂತೆ ಅಂತ. ಇದು ಒಂದು ರಿಲೇಟೆಡ್ ಅದಕ್ಕೆ. ಸೊ ಆ ಕೇಸನ್ನು ನೋಡಿದರೆ ಹದಿನೈದು ಸೆಕೆಂಡ್ ಯೂಸ್ ಮಾಡಿದ್ದಾರೆ ಅಂತ ಒಂದು ಆಡಿಯೋ ಕಂಪನಿ ಅವರ ಮೇಲೆ ಹಾಕಿದೆ. ಅಂದರೆ ಕಾಪಿರೈಟ್ ನನ್ನಲ್ಲಿತ್ತು ಆ್ಯಂಡ್ ನಮ್ಮ ಸಂಸ್ಥೆಯಲ್ಲಿತ್ತು, ಅದನ್ನು ನಮ್ಮ ಜೊತೆ ಕೇಳಿನ ಕೇಳದೆನ ಅವ್ರು ಯೂಸ್ ಮಾಡಿದ್ದಾರೆ. ಅಥವಾ ಇವರು ಅದಕ್ಕೆ ಜವಾಬ್ ಏನಿತ್ತು ಅಂತೇಳಿ ಹೇಳಿದರೆ, ನಾವು ಅದನ್ನು ಬೇರೆ ರೀಕ್ರಿಯೇಟ್ ಮಾಡಿದ್ವಿ, ಇದೆಲ್ಲ ಇತ್ತು. ಇದೆಲ್ಲನೂ ನನ್ನ ಟಾಪಿಕ್ಕು ಅಥವಾ ನಮ್ಮ ಟಾಪಿಕ್ ಪೈರಸಿ ಬಗ್ಗೆ ಹೇಳುದಿದ್ರೆ, ಒಂದು ಹದಿನೈದು ಸೆಕೆಂಡ್ ಕಂಟೆಂಟಿಗೆ ಅವರು ಕೇಸ್ ಹಾಕ್ತಾರೆ, ನನಗೆ ಕಾಂಪನ್ಸೇಷನ್ ಬೇಕು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಇಡೀ ಸಿನಿಮಾ, ಒಂದು ಫುಲ್ ಫಿಲಮ್ ಎರಡು ಗಂಟೆ ಇರ್ಬೋದು, ಎರಡೂವರೆ ಗಂಟೆ ಇರ್ಬೋದು, ಎರಡು ಮುಕ್ಕಾಲು ಗಂಟೆ ಇರ್ಬೋದು, ಅದರ ಅದರ ಮೇಲೆ ಕೋಟಿಗಟ್ಟಲೆ ಬಂಡವಾಳ ಹೂಡಿರ್ಬೋದು, ಎರಡು ವರ್ಷ ಮೂರು ವರ್ಷ ಕೆಲಸ ಮಾಡಿ ಒಂದು ಪ್ರಾಡಕ್ಟ್ ರೆಡಿಯಾಗಿದೆ. ಅಂಥ cinema without original creator, producer, production ಸಂಸ್ಥೆಯ ಅನುಮತಿ ಇಲ್ಲದೆ ಕದ್ದು ಕಾಪಿ ಮಾಡಿನ, ಇಲ್ಲ ರೀ ಕ್ಯಾಪ್ಚರ್ ಮಾಡಿನ, ಸ್ಕ್ರೀನ್ ಕ್ಯಾಪ್ಚರ್ ಮಾಡಿನ, ಕದ್ದು ಇನ್ನೊಂದು ಕಡೆ ಪಬ್ಲಿಷ್ ಮಾಡ್ತಾರೆ. ಯಾರ ಮೇಲೆ ಕೇಸ್ ಹಾಕೋದು? Because case ಹಾಕ್ಲಿಕ್ಕಂತ ಅವರು ಆ ವೆಬ್ಸೈಟ್ಗಳಿರ್ಬೋದು, ಟೆಲಿಗ್ರಾಮ್ ಇರ್ಬೋದು, ಇಂಥದನ್ನು ಇನ್ನೂ ಇನ್ನೂ ಅದರ ಬಗ್ಗೆ ಒಂದು ಗ್ರಿಪ್ಪೇ ಇಲ್ಲ. ಈ ಕ್ರಿಯೇಟ್ರಿಗೆ, ಪ್ರೊಡ್ಯೂಸರ್ಗೆ, ಪ್ರೊಡಕ್ಷನ್ ಸಂಸ್ಥೆಗೆ ಏನಾಗ್ಬೋದು ಅಂದ್ರೆ, ಸೊ ಹೋಲ್ ಸಿನಿಮಾ ನಾನು ಹೇಳ್ತಾ ಇರೋದು ಅಂದ್ರೆ ಕಂಪ್ಲೀಟ್ ನೆಕ್ಸ್ಟ್ ಡೇ ಬರುತ್ತೆ. ಈ ವಾರ ನಾನು ನೋಡಿಲ್ಲ ಇನ್ನು. ಅದು ಅಫ್ಕೋರ್ಸ್ ಝೀರೋ ಗೋ ಮೂವೀಸ್ ಅಂತ ಹೇಳುವುದನ್ನು ನಾವೇ ಬ್ಲಾಕ್ ಮಾಡಿಸಿದೀವಿ, ಸ್ಟ್ರೀಮ್ ಬ್ಲಾಸ್ಟರ್ಸ್ ಅನ್ನು ನಾವೇ ಬ್ಲಾಕ್ ಮಾಡಿಸಿದೀವಿ, five star movies dot plus fans ಅಂತ ಯಾವುದೋ ಬರ್ತಾ ಇದೆ, ಅದರಲ್ಲಿ ಯಾವುದಿದೆ ಅಂತ ನಾನು ನೋಡಿಲ್ಲ. Because ನಂಗೆ ಅದನ್ನು ಓಪನ್ ಮಾಡ್ಲಿಕ್ಕೂ ನಂಗೆ ಇರಿಟೇಷನ್ ಆಗುತ್ತೆ. Because ನಾವು ಯಾಕೆ ಅದನ್ನು ಕ್ಲಿಕ್ ಮಾಡೋದು, ನಾವೇ ಅದರಲ್ಲಿ ಪುನಃ ಹುಡುಕಾಡೋದು ಯಾಕೆ, ಅದು ಹೇಗೆ ಅದರಿಂದ ನಾವು ಒಬ್ಬ ವಿಸಿಟ್ ಮಾಡಿದ್ರೆ ಅದರಿಂದ ಹೇಗೆ ಅವರಿಗೆ ರೆವೆನ್ಯೂ ಆಗುತ್ತೆ? Because ಅದು ಅಥರೈಸ್ಡ್ ಅಲ್ಲ, ಸರ್ವರಲ್ಲಿ ವರ್ಬುಲ I mean virtual ಇದೆ ಅಂತ ಹೇಳ್ತಾರೆ. ಬಟ್ ಅಡ್ವರ್ಟೈಸ್ ಬರುತ್ತೆ, ಜನಗಳು ಅದನ್ನು ನೋಡ್ತಾರೆ. ಈಗ ಮೊನ್ನೆ ಕೇಳಿದ್ರು ಟೆಲಿಗ್ರಾಮ್ ಅಲ್ಲಿ ಬಂತು ಅಂತ ಹೇಳಿದ್ರೆ ಅವರಿಗೆ ನ್ಯೂಸ್ ಅಂತ ಯಾರೋ ಒಬ್ರು ಕೇಳಿದ್ರು. ಇದೇ ನನ್ನ ಇದೇ ನನ್ನ ಟಾಕ್ ಅಲ್ಲಿ ಅವರಿಗೆ ನ್ಯೂಸ್ ಸರ್, ಅವ್ರು ಮಾಡಿ ಆದ್ರೂ ಏನ್ ಪ್ರಯೋಜನ ಅಂತ. ಅದು ನಂಗೆ ಬೇಡ, ಅದು ಯೂಸ್ ಏನ್ ಅವರಿಗೆ ಅಂತೇಳಿ ಹೇಳುದು ಬೇರೆ, ತಿರ್ಗಾ ನಾನು ಅದನ್ನ ಅದರ ಬಗ್ಗೆ ಮಾತಾಡ್ಬೋದು. ಇಲ್ಲದಿದ್ರೆ ಟೆಲಿಗ್ರಾಮ್ ಅಂತ ಹೇಳುದು ಇಷ್ಟು ಚಾಲ್ತಿಯಲ್ಲೇ ಇರ್ತಿರ್ಲಿಲ್ಲ. ಮೊಬೈಲ್ ತಕೊಂಡ ತಕ್ಷಣ ಹೇಗೆ ಫೇಸ್ಬುಕ್, whatsapp, ಇನ್ಸ್ಟಾಗ್ರಾಮ್ ಆಗ್ತೀವಿ, ಟೆಲಿಗ್ರಾಮ್ ಆಗ್ತೀವಿ, ಜಾಯಿನ್ ಆಗ್ತೀವಿ. ಅದು ಎಲ್ಲಿ ಮೊನ್ನೆ ಯಾರೋ ಒಬ್ರು ಇದರ ಮಧ್ಯದಲ್ಲಿ ನಿನ್ನೆಲ್ಲ ಮೊನ್ನೆ ಕೇಳ್ತಿದ್ರು, ಸರ್ ಅದು ಯಾವ್ದೋ ಹೊಸ ಸಿನಿಮಾಗಳು ಬರುತ್ತೆ ಅಂತಲ್ಲ, ಅದು ಯಾವ್ದು ಸರ್ ಲಿಂಕ್ ಅಂತ ನನ್ನ ಜೊತೆನೆ ಕೇಳ್ತಾ ಇದ್ರು. ಸೊ ಅಷ್ಟು ಆ ಪೈರಸಿ ಅಂತೇಳಿ ಹೇಳುವಂತ ಕಾಪಿ ಖಂಡಿತವಾಗಿಯೂ ಚಿತ್ರರಂಗಕ್ಕೆ, ಅದು ಕನ್ನಡ ಮಾತ್ರ ಅಲ್ಲ, ಎಲ್ಲ ಚಿತ್ರರಂಗಕ್ಕಿರ್ಬೋದು, ಅಥವಾ ಒರಿಜಿನಲ್ ಕ್ರಿಯೇಟರ್ಸ್ ಶಾರ್ಟ್ ಸಿನಿಮಾ ಇರ್ಬೋದು, ಇದು ಏನು ಹೇಳ್ತೀವಿ ಮ್ಯೂಸಿಕ್ ವಿಡಿಯೋಸ್ ಇರ್ಬೋದು, ಸಾಂಗ್ ಇರ್ಬೋದು, ಮ್ಯೂಸಿಕಲ್ ಇರ್ಬೋದು, ಇದಕ್ಕೆ ಎಲ್ಲದಕ್ಕೂ ಹಾರ್ಮ್, ಹಾನಿಕರ. ಸೊ ಇಷ್ಟನ್ನು ಹೇಳಬೇಕಿತ್ತು ನಾನು ಸಡನ್ನಾಗಿ. ಯಾಕೆಂತೇಳಿ ಹೇಳಿದ್ರೆ ಈಗ ಅದು ಓಡ್ತಾ ಇತ್ತು. ಆ್ಯಂಡ್ media ಗಳು, ದಯವಿಟ್ಟು media ಸ್ನೇಹಿತರಲ್ಲಿ ಹೆಲ್ಪ್ ಮಾ ಹೆಲ್ಪ್ ಕೇಳ್ತಾ ಇರೋದು ಇದು, ಹೆಲ್ಪ್ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಸರ್. ಒಂದು ಮೂರು ಇಂಟರ್ನ್ಯಾಷನಲಿ ಪಬ್ಲಿಷ್ ಆಗಿದ್ದ ಕಂಟೆಂಟನ್ನು ನಾವು ಬ್ಲಾಕ್ ಮಾಡಿದ್ದೀವಿ.
ಅದರಲ್ಲಿ ಸಾವಿರಗಟ್ಟಲೆ ಸಿನಿಮಾ ಇತ್ತು, ಅದು ಬ್ಲಾಕ್ ಆಗಿದೆ. ಇನ್ನು ಪೈರಸಿ ಬಗ್ಗೆ ಹೋರಾಡಲಿಕ್ಕೆ ಶುರು ಮಾಡಿದ್ದೀವಿ. ದಯವಿಟ್ಟು ತಿಳಿದವರು, ದೊಡ್ಡವರು, ಚಿತ್ರರಂಗದ ಸ್ಟಾರ್ಗಳಿರ್ಬೋದು, ಆ್ಯಂಡ್ ನಾನಂತೂ ನಮ್ಮ ನನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ನಮ್ಮ ಸ್ನೇಹಿತರಲ್ಲಿ ರಿಕ್ವೆಸ್ಟ್ ಮಾಡಿ ಇದನ್ನು ಮೆಸೇಜನ್ನು ಇದನ್ನು ತಲುಪಿಸಿ ಎಲ್ಲರಿಗೆ, ಸಿನಿಮಾ ಮೇಕರ್ಸಿಗೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಮೀಡಿಯಾದವ್ರಿಗೂ ಕೂಡ ನಾನು ಹೇಳ್ತಾ ಇರೋದು, ಸರ್, ಪೈರಸಿ ಯಾವತ್ತೂ ಒಳ್ಳೇದಲ್ಲ, ಅಥವಾ ಯಾವ ಯಾವ ಕೇಸುಗಳಾಗಿವೆ ದಯವಿಟ್ಟು ಇದರ ಬಗ್ಗೆ ಚರ್ಚೆ ಮಾಡೋಣ, ಇದರ ಬಗ್ಗೆ ಸರ್ಕಾರಕ್ಕೆ ತಲುಪಿಸೋಣ. ಇನ್ನೊಂದು ಇನ್ನೊಂದು ಮುಖ್ಯವಾಗಿ ಹೇಳುದು, Karnataka ದಲ್ಲಿ ಚೇಂಬರ್, ನಮ್ಮ ಸಿನಿಮಾಕ್ಕೆ ಚೇಂಬರ್ ಇರುವಂಗೆ Karnataka ಗೌರ್ಮೆಂಟಿಂದ ಅಫಿಷಿಯಲಿ ಚಲನಚಿತ್ರ ಅಕಾಡೆಮಿ ಇದೆ. ದಯವಿಟ್ಟು ದಯವಿಟ್ಟು ಅಕಾಡೆಮಿಯಲ್ಲಿ ಅವರಲ್ಲೂ ರಿಕ್ವೆಸ್ಟ್ ಮಾಡ್ತಾ ಇರೋದು. ಇನ್ನೊಂದು ತುಂಬ ಬೇಸರದಲ್ಲಿ ಹೇಳ್ತಾ ಇದ್ದೇನೆ, ಒಂದು ಮೋರ್ ದನ್ ಒಂದು ಹತ್ತು ಇಮೇಲ್ ಮಾಡಿದ್ದೀನಿ, ಇಲ್ಲಿವರೆಗೆ ರೆಸ್ಪಾನ್ಸ್ ಇಲ್ಲ. Karnataka ದ ವಾರ್ತಾ ಇಲಾಖೆ ರೆಸ್ಪಾ ಇಮೇಲ್ ಮಾಡಿದ್ದೀನಿ, ಇಲ್ಲಿವರೆಗೂ ರೆಸ್ಪಾನ್ಸ್ ಇಲ್ಲ. ಎಸ್ಪೆಷಲಿ ಕನ್ನಡ ಚಲನಚಿತ್ರ ಅಕಾಡೆಮಿ ಅಲ್ಲಿ ಅಧ್ಯಕ್ಷರು ಇವಾಗ ಸಾಧು ಕೋಕಿಲ ಸರ್ ಇರ್ಬೋದು, ಅಫ್ಕೋರ್ಸ್ ಅಧ್ಯಕ್ಷರು ಎರಡು ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಬಂದು ಹೋಗ್ತಾರೆ. ಅಲ್ಲಿಯ ಸ್ಟಾಫ್ಗಳಿರ್ತಾರೆ, ಅಲ್ಲಿ ರಿಜಿಸ್ಟರ್ ಅಂತ ಇರ್ತಾರೆ, ಅಲ್ಲಿಯ ಪರ್ಮನೆಂಟ್ ಸ್ಟಾಫ್ಗಳು, ಇವರು ಎಲ್ಲರೂ ಗೌರ್ಮೆಂಟ್ ಅಪಾಯಿಂಟೆಡ್. ಹಾಗೂ ದಯವಿಟ್ಟು ಸರ್, ಒಂದು ಕನ್ನಡ ಸಿನಿಮಾ ಪೈರಸಿ ಆಗ್ತಾ ಇದೆ, ಹೀಗೆ ಹೀಗೆ ಆಗಿದೆ, ಹೀಗೆ ಹೀಗೆ ಲಿಂಕ್ ಇದೆ, ನೋಡಲ್ ಆಫೀಸರ್ ಟ್ರೈ ಮಾಡ್ತಾ ಇದ್ದೀವಿ, ಹಿಂಗೆ ಹಿಂಗೆ ಟ್ರೈ ಮಾಡ್ತಾ ಇದ್ದೀವಿ ಸರ್, ಅಟ್ಲೀಸ್ಟ್ ಒಂದು ರೆಸ್ಪಾನ್ಸ್ ಮಾಡಿ, ದಯವಿಟ್ಟು ಕೇಳ್ತಾ ಇದ್ದೀನಿ, ರೆಸ್ಪಾನ್ಸ್ ಮಾಡಿ ಸರ್, ಇದು ನಮ್ಮ ಅಂಡರ್ ಬರುತ್ತೆ, ನಮ್ಮ ಅಂಡರ್ ಬರಲ್ಲ, ಇಂಥವರನ್ನು ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ನಾನು ಕೇಳ್ಕೊಳ್ತಾ ಇರೋದು, ಕನ್ನಡ ಸಿನಿಮಾ ಎಸ್ಪೆಷಲಿ ನಾವು ಕನ್ನಡ ಚಿತ್ರರಂಗ ಇರುವ ಕಾರಣ ಕನ್ನಡ ಚಿತ್ರರಂಗದ ಉಳುವಿಗಾಗಿ ಪೈರಸಿಯನ್ನು ಕಂಪ್ಲೀಟ್ ಸ್ಟಾಪ್ ಮಾಡಬೇಕು. Fight against piracy hundred percent ಇದರಲ್ಲಿ ಎಲ್ಲರೂ ಆಕ್ಟಿವ್ ಆಗಬೇಕು. Not for only for me, it is complete ಚಿತ್ರರಂಗಕ್ಕೆ ಹೇಳ್ತಾ ಇರೋದು. ನಾಳೆ ಎಲ್ಲ ಸಿನಿಮಾಗಳು ಅಷ್ಟೇ ಜೆನ್ವಿನ್ ಆಗಿ ಜನರಿಗೆ, ಆಡಿಯನ್ಸ್ಗೆ ತಲುಪಿಸುವ, ಅದು ಯಾವುದೇ ಪ್ಲಾಟ್ಫಾರ್ಮ್ ಇರ್ಬೋದು ಅದರಲ್ಲಿ ತಲುಪಿಸುವ, ಅದರ ಯಾರು ಮೇಕರ್ ಇದ್ದಾರೆ, ಅದರ ಪ್ರೊಡಕ್ಷನ್ ಸಂಸ್ಥೆ ಏನಿದೆ, ಪ್ರೊಡ್ಯೂಸರ್ಗೆ ಒಂದಷ್ಟು ಹಾಕಿದ ಬಂಡವಾಳಕ್ಕೆ ದುಡ್ಡು ಬರಲಿ. ಜನಗಳು ನೋಡಿಯೇ ನೋಡ್ತಾರೆ, ಕರೆಕ್ಟಾದ ರೀತಿಯಲ್ಲೂ ಸಿಕ್ಕಿದ್ರೆ ನೋಡಿಯೇ ನೋಡ್ತಾರೆ. ಎಷ್ಟೋ ಜನಗಳಿಗೆ ಟೆಲಿಗ್ರಾಮ್, ನಮ್ಮ ಊರಲ್ಲಿ ಎಷ್ಟೋ ಜನಗಳಿಗೆ ಟೆಲಿಗ್ರಾಮಲ್ಲಿ ಬರುವ ಕಾಪಿ ಅದು ಒರಿಜಿನಲ್ ಅಲ್ಲ ಅಂತ ಗೊತ್ತೇ ಇಲ್ಲ. ಅಂದ್ರೆ ಓ ಇವರು ಬಿಟ್ಬಿಡ್ತಾರೆ ಅಂತ. ಸೊ ದಯವಿಟ್ಟು ಪೈರಸಿ ಬಗ್ಗೆ ಹೋರಾಡುವ, ಪೈರಸಿ ಬಗ್ಗೆ ಇದು ನಾನು ಹೇಳ್ತಾ ಇರೋದು ಅಷ್ಟೇ. ಮೊನ್ನೆಯ ಕೇಸ್ ತಕೊಂಡ್ರೆ Rakshith Shetty ನಮ್ಮ ಒಳ್ಳೆ ಸ್ನೇಹಿತರೆ, ಆ್ಯಂಡ್ ಸಿನಿಮಾ ಮೇಕರ್ಸ್ ಎಲ್ಲ ಒಂದು ಫ್ಯಾಮಿಲಿನೇ. ನಾನು ಹೇಳ್ತಾ ಇರೋದು ಅಫ್ಕೋರ್ಸ್ ಅದು ಅವರ ಮಧ್ಯದಲ್ಲಿರುವ ಕಮರ್ಷಿಯಲ್ ಆಸ್ಪೆಕ್ಟ್ಸು ಅಥವಾ Copyright act ಅದು ಅವರ ಮಧ್ಯದಲ್ಲಿದೆ. ಬಟ್ ನಾನು ಹೇಳ್ತಾ ಇರೋದು ಹದಿನೈದು ಸೆಕೆಂಡಿಗೋಸ್ಕರನೇ ಈ ಥರ ಹೋಗ್ತಾರೆ, ಈ ಥರ ಆಗುತ್ತೆ. ಒಂದು Copyright act ಅಂತ ಹೇಳೋದಿದೆ ನಮ್ಮದದು ಕ್ರಿ ನಮ್ಮ ಸ್ವತ್ತು, ಅದು ನಮ್ ನಮಗೆ ಸೇರ್ಬೇಕಾದ್ದು, ಇಲ್ಲ ನಾವು ಮಾರಬೇಕು ಬೇರೆಯವ್ರಿಗೆ, ಮಾರಿದ್ರೆ ಬೇರೆಯವ್ರದ್ದು ಅಂತ ಇರುವಾಗ ಸೆ ಒಂದು ಸಿನಿಮಾ ಮಾಡಿ ಸೆನ್ಸರ್ ಮಾಡಿ ಅದನ್ನು ನಾವು ವಿದೌಟ್ ನಮ್ಮ ನಾಲೆಜ್ ಒಂದಷ್ಟು ಲಿಂಕ್ಗಳು ಪೈರಸಿ ಬರುತ್ತೆ ಅಂತ ಹೇಳಿ ಹೇಳಿದ್ರೆ ಮೇಕರ್ದು ಏನ್ ಪಾಡಿ ಇರುತ್ತೆ? distribution ಬೇರೆ, ಅದರ ಲಾಸ್ಗಳು ಬೇರೆ, ಅದರ ಪ್ಲಸ್ ಆರ್ ಮೈನಸ್ ಬೇರೆ. ಅಫ್ಕೋರ್ಸ್ ಸಿನಿಮಾ ವಿನ್ ಆದರೂ ಅಷ್ಟೇ, ದಯವಿಟ್ಟು ಪೈರಸಿಯನ್ನು ಸ್ಟಾಪ್ ಮಾಡೋಣ. ಏಜೆನ್ಸಿಗಳು ಇದರ ಬಗ್ಗೆ, ಏಜೆನ್ಸಿಗಳು ಯಾರಿದ್ದಾರೆ ದಯವಿಟ್ಟು ನಾನು ಅವರನ್ನು ಅಪ್ರೋಚ್ ಮಾಡ್ತಾ ಇದ್ದೀನಿ ಇದರ ಬಗ್ಗೆ ಒಂದು ಸೊಲ್ಯೂಷನ್ ತಗೊಳ್ಳೋಕೆ. ಸೊ ಇನ್ನೊಂದಷ್ಟು ಮಾಹಿತಿಗಳು ಕೊಡ್ತೀನಿ, ನಮ್ಮ ರವಿಕೆ ಪ್ರಸಂಗದ ಸಿನಿಮಾದ ಇನ್ನೊಂದಷ್ಟು ಮಾಹಿತಿ ಕೊಡ್ತೀನಿ. Because ನಂಗಂತೂ ಈಗ ಮೂರು ನಾಲ್ಕು ಪೋರ್ಟಲ್ ಬ್ಲಾಕ್ ಆಗಿದೆ, ಬಟ್ ಇನ್ನೊಂದು ಯಾವುದೋ ಒಂದು I D ಇದನ್ನು ಹೇಳಬಾರ್ದು ನಾನು ಅಂತ ಅನ್ಸುತ್ತೆ. So anyhow it is in ನಡೀತಾ ಇದೆ. ಸೊ ಹೋಪ್ ನಾನೊಂದು ಫ್ರೂಟ್ಫುಲ್ ಆಗಿ ಒಂದು ಒಳ್ಳೆಯ ಒಂದು ಮಾಹಿತಿ ಜೊತೆ ಬರ್ತೀನಿ ಅಂತ ಹೇಳ್ತಾ ಇನ್ನೊಂದ್ಸಲ ಬರ್ತೀನಿ. Thanks.